ಶ್ರೀಕೃಷ್ಣ ಹೇಳಿದರು, ಒಬ್ಬ ವ್ಯಕ್ತಿ ತುಳಸಿ ಗಿಡದ ಬಳಿ ದೀಪವನ್ನು ಹಚ್ಚಿದರೆ ಏನೆಲ್ಲ ಲಾಭಗಳನ್ನು ಪಡೆಯುತ್ತಾನೆ ಎಂಬುದು ತಿಳಿದರೆ ಅವನು ತನ್ನ ಜೀವನದಲ್ಲಿ ಯಾವುದೇ ತೊಂದರೆಗಳನ್ನು ಎದುರಿಸುವುದಿಲ್ಲ, ಆತನಿಗೆ ಮೋಕ್ಷವೂ ದೊರೆಯುತ್ತದೆ. ಶ್ರೀಕೃಷ್ಣ ಹೇಳಿದರು, ತುಳಸಿ ಗಿಡದ ಬಳಿ ದೀಪವನ್ನು ಹಚ್ಚಿದರೆ ಎಂಟು ಲಾಭಗಳೆಂತಿವೆ ಎಂಬುದನ್ನು ನಾನು ನಿಮಗೆ ವಿವರಿಸುತ್ತೇನೆ. ಶ್ರೀಕೃಷ್ಣರು ಹೇಳುತ್ತಾರೆ, ತುಳಸಿ ಗಿಡದ ಬಳಿ ದೀಪವನ್ನು ಹಚ್ಚುವುದರಿಂದ ಮನುಷ್ಯರಿಗೆ ಅನೇಕ ಪ್ರಯೋಜನಗಳಿವೆ. ಅದರಲ್ಲಿ ಒಂದು ಮರಣವನ್ನು ತಡೆಯಬಹುದು ಮತ್ತು ನಕಾರಾತ್ಮಕ ಶಕ್ತಿಗಳಿಂದ ರಕ್ಷಣೆ. ತುಳಸಿಯನ್ನು ಪ್ರಬಲ ರಕ್ಷಕ ಎಂದು ಪೂಜಿಸಲಾಗುತ್ತದೆ. ದುಷ್ಟಶಕ್ತಿಗಳು ಮತ್ತು ಮಾಟಮಂತ್ರವನ್ನು ಹೊರಹಾಕುತ್ತದೆ ಮತ್ತು ಇನ್ನೂ ಹೆಚ್ಚು ಅನೇಕ ಪ್ರಯೋಜನಗಳಿವೆ. ಈ ಕಥೆಯನ್ನು ಕೇಳಿ ನೀವು ಅರ್ಥ ಮಾಡಿಕೊಳ್ಳುವಿರಿ. ಒಂದು ದಿನ ಸತ್ಯಭಾಮಾ ದೇವಿಯು ಶ್ರೀಕೃಷ್ಣನ ಬಳಿಗೆ ಬಂದು, ಸ್ವಾಮಿ, ನೀವು ಪ್ರತಿನಿತ್ಯ ತುಳಸಿಗೆ ನೀರು ಹಾಕುತ್ತೀರಿ ಮತ್ತು ರುಕ್ಮಿಣಿ ದೇವಿಯು ಪ್ರತಿನಿತ್ಯ ತುಳಸಿ ಬಳಿ ದೀಪವನ್ನು ಬೆಳಗಿಸುತ್ತಾಳೆ. ಇದರ ಹಿಂದಿನ ರಹಸ್ಯವೇನು? ದಯವಿಟ್ಟು ನನಗೆ ತುಳಸಿಗೆ ನೀರು ಹಾಕುವುದರ ಮತ್ತು ತುಳಸಿ ಬಳಿ ದೀಪ ಬೆಳಗಿಸುವುದರ ಮಹತ್ವವನ್ನು ತಿಳಿಸಿ ಎಂದು ಕೇಳಿದಳು. ಆಗ ಶ್ರೀಕೃಷ್ಣನು ಹೇಳುತ್ತಾನೆ, ಹೇ ದೇವಿ ಸತ್ಯಭಾಮ, ನೀನು ಅತ್ಯಂತ ಮಹತ್ವದ ಪ್ರಶ್ನೆಯನ್ನು ಕೇಳಿದ್ದೀಯೆ. ಹೇ ದೇವಿ, ಈಗ ನಾನು ನಿನಗೆ ತುಳಸಿಗೆ ನೀರು ಹಾಕುವುದರ ಮತ್ತು ತುಳಸಿ ಬಳಿ ದೀಪ ಬೆಳಗಿಸುವುದರ ಮಹತ್ವವನ್ನು ತಿಳಿಸುತ್ತೇನೆ. ಆದ್ದರಿಂದ ನೀನು ಈ ಕಥೆಯನ್ನು ಗಮನವಿಟ್ಟು ಕೇಳು. ಯಾವ ಸ್ತ್ರೀಯು ಈ ಕಥೆಯನ್ನು ಗಮನವಿಟ್ಟು ಪೂರ್ತಿಯಾಗಿ ಕೇಳುತ್ತಾಳೋ ಅವಳು ಸದಾ ಸುಮಂಗಲಿಯಾಗಿರುತ್ತಾಳೆ. ಆಕೆಯ ಮನೆಯಲ್ಲಿ ಸುಖ ಸಮೃದ್ಧಿ ಬರುತ್ತದೆ ಮತ್ತು ಬಡತನ ನಾಶವಾಗುತ್ತದೆ. ತುಳಸಿ ದೇವಿಯು ಲಕ್ಷ್ಮಿಯ ಅವತಾರ. ತುಳಸಿ ದೇವಿಯು ವಿಷ್ಣುವಿಗೆ ಅತ್ಯಂತ ಪ್ರಿಯಳು. ಯಾವ ಮನುಷ್ಯನು ತುಳಸಿಗೆ ನೀರು ಹಾಕುತ್ತಾನೋ ಅವನ ಮೇಲೆ ನನ್ನ ಕೃಪೆ ಸದಾ ಇರುತ್ತದೆ. ತುಳಸಿ ದಳವಿಲ್ಲದೆ ನಾನು ಯಾವುದೇ ರೀತಿಯ ನೈವೇದ್ಯವನ್ನು ಸ್ವೀಕರಿಸುವುದಿಲ್ಲ. ಹೇ ದೇವಿ, ಆದ್ದರಿಂದ ನೀನು ಈ ಕಥೆಯನ್ನು ಗಮನವಿಟ್ಟು ಕೇಳು. ಸತ್ಯಭಾಮಾ ದೇವಿ ಹೇಳುತ್ತಾಳೆ, ಹೇ ಸ್ವಾಮಿ, ನಾನು ಈ ಕಥೆಯನ್ನು ಗಮನವಿಟ್ಟು ಪೂರ್ತಿಯಾಗಿ ಕೇಳುತ್ತೇನೆ. ದಯವಿಟ್ಟು ಆ ಕಥೆಯನ್ನು ನನಗೆ ಹೇಳಿ. ಆಗ ಶ್ರೀಕೃಷ್ಣನು ಸತ್ಯಭಾಮಾ ದೇವಿಗೆ ಆ ಕಥೆಯನ್ನು ಹೇಳಲು ಪ್ರಾರಂಭಿಸುತ್ತಾನೆ. ಶ್ರೀಕೃಷ್ಣನು ಹೇಳುತ್ತಾನೆ, ಹೇ ದೇವಿ, ಮಧ್ಯ ದೇಶದಲ್ಲಿ ಶ್ಯಾಮಶರ್ಮ ಎಂಬ ವೈಶ್ಯ ತನ್ನ ಹೆಂಡತಿಯೊಂದಿಗೆ ವಾಸಿಸುತ್ತಿದ್ದನು. ಆ ವೈಶ್ಯನಿಗೆ ಯಾವುದೇ ವಸ್ತುವಿನ ಕೊರತೆ ಇರಲಿಲ್ಲ. ದೇವರ ಕೃಪೆಯಿಂದ ಅವನಿಗೆ ಎಲ್ಲಾ ರೀತಿಯ ಸುಖ ವೈಭವಗಳಿದ್ದವು. ಆದರೆ ಆ ವೈಶ್ಯನಿಗೆ ಮಕ್ಕಳಿರಲಿಲ್ಲ. ಈ ಕಾರಣದಿಂದ ಅವನು ಯಾವಾಗಲೂ ದುಃಖಿತನಾಗಿರುತ್ತಿದ್ದನು. ವೈದ್ಯನು ಅವನಿಗೆ ಮಕ್ಕಳನ್ನು ಪಡೆಯಲು ಅನೇಕ ಉಪಾಯಗಳನ್ನು ಹೇಳಿದನು. ಅವನು ದಾನ ಧರ್ಮ ಮಾಡಿದನು, ಅನೇಕ ರೀತಿಯ ವೈದ್ಯರನ್ನು ಕರೆಸಿದನು, ಅವರಿಂದ ನಾನಾ ರೀತಿಯ ಚಿಕಿತ್ಸೆಗಳನ್ನು ಮಾಡಿಸಿದನು. ಆದರೆ ಆದರೂ ಅವನಿಗೆ ಮಕ್ಕಳಾಗಲಿಲ್ಲ. ಒಂದು ದಿನ ಆ ವೈಶ್ಯನು ಮಹಾಮುನಿ ವಸಿಷ್ಠರನ್ನು ಭೇಟಿ ಮಾಡಲು ಅವರ ಆಶ್ರಮಕ್ಕೆ ಹೋಗುತ್ತಾನೆ. ಮುನಿ ವಸಿಷ್ಠರು ಶ್ಯಾಮಶರ್ಮನನ್ನು ಸ್ವಾಗತಿಸುತ್ತಾರೆ ಮತ್ತು ಕ್ಷೇಮ ಸಮಾಚಾರವನ್ನು ವಿಚಾರಿಸುತ್ತಾರೆ. ಆಗ ಶ್ಯಾಮಶರ್ಮ ಮುನಿ ವಸಿಷ್ಠರಿಗೆ ಹೇಳುತ್ತಾನೆ, ಹೇ ಮುನಿವರ, ನಾನು ಅತ್ಯಂತ ದುಃಖಿತನಾಗಿದ್ದೇನೆ. ನನಗೆ ಮಕ್ಕಳಿಲ್ಲ ಮತ್ತು ಮಕ್ಕಳಿಲ್ಲದೆ ನನ್ನ ಉದ್ಧಾರ ಹೇಗೆ? ನಾನು ಮಕ್ಕಳನ್ನು ಪಡೆಯಲು ಅನೇಕ ಉಪಾಯಗಳನ್ನು ಮಾಡಿದ್ದೇನೆ, ಆದರೆ ನನಗೆ ಮಕ್ಕಳಾಗುತ್ತಿಲ್ಲ. ದಯವಿಟ್ಟು ನನಗೆ ತಿಳಿಸಿ, ನನಗೆ ಯಾವ ಕಾರಣದಿಂದ ಪುತ್ರ ಸಂತಾನ ಪ್ರಾಪ್ತಿಯಾಗುತ್ತಿಲ್ಲ? ನನಗರಿವಿಲ್ಲದೆ ಯಾವುದೇ ಪಾಪ ಮಾಡಿದ್ದೇನೆಯೇ? ಆಗ ಮುನಿ ವಸಿಷ್ಠರು ತಮ್ಮ ದಿವ್ಯ ದೃಷ್ಟಿಯಿಂದ ಶ್ಯಾಮಶರ್ಮನ ಪೂರ್ವಜನ್ಮದ ಬಗ್ಗೆ ತಿಳಿದುಕೊಳ್ಳುತ್ತಾರೆ. ವಸಿಷ್ಠರು ಹೇಳುತ್ತಾರೆ, ಹೇ ವತ್ಸ, ಕಳೆದ ಜನ್ಮದಲ್ಲಿ ನಿನ್ನಿಂದ ಘೋರ ಪಾಪವಾಗಿದೆ. ಈ ಕಾರಣದಿಂದ ನಿನಗೆ ಈ ಜನ್ಮದಲ್ಲಿ ಸಂತಾನ ಸುಖ ಪ್ರಾಪ್ತಿಯಾಗುತ್ತಿಲ್ಲ. ಶ್ಯಾಮಶರ್ಮ ಹೇಳುತ್ತಾನೆ, ಹೇ ಮುನಿವರ, ದಯವಿಟ್ಟು ತಿಳಿಸಿ, ಕಳೆದ ಜನ್ಮದಲ್ಲಿ ನಾನು ಯಾವ ಪಾಪ ಮಾಡಿದ್ದೆ ಮತ್ತು ಆ ಪಾಪದಿಂದ ಮುಕ್ತನಾಗಲು ನಾನು ಯಾವ ಉಪಾಯವನ್ನು ಮಾಡಬೇಕು? ವಸಿಷ್ಠರು ಹೇಳುತ್ತಾರೆ, ಹೇ ವತ್ಸ, ಕಳೆದ ಜನ್ಮದಲ್ಲಿ ನೀನು ಮಾಡಿದ ಅಪರಾಧದ ಬಗ್ಗೆ ಕೇಳು. ಕಳೆದ ಜನ್ಮದಲ್ಲಿ ನೀನು ಕಹನಕಾರಿ ವೈಶ್ಯನಾಗಿದ್ದೆ. ನಿನ್ನ ಜನನ ಶ್ರೀಮಂತ ಕುಟುಂಬದಲ್ಲಿ ಆಗಿತ್ತು. ನೀನು ಕಳೆದ ಜನ್ಮದಲ್ಲಿ ಒಂದು ಹಸುವಿಗೆ ಬಹಳ ದುಃಖವನ್ನು ನೀಡಿದ್ದೆ. ಒಂದು ದಿನ ಒಂದು ಹಸು ಹಸಿವು ಮತ್ತು ಬಾಯಾರಿಕೆಯಿಂದ ಬಳಲಿ ನಿನ್ನ ಬಾಗಿಲಿಗೆ ಬಂದಿತ್ತು. ಆದರೆ ನೀನು ಆ ಹಸುವಿಗೆ ರೊಟ್ಟಿ ನೀಡಲಿಲ್ಲ, ಮೇವು ನೀಡಲಿಲ್ಲ ಮತ್ತು ನೀರು ಕೂಡ ನೀಡಲಿಲ್ಲ. ನೀನು ಬಹಳ ನಿರ್ದಯೆಯಿಂದ ಆ ಹಸುವನ್ನು ಅವಮಾನಿಸಿ ಮನೆಯಿಂದ ಹೊರಗೆ ಕಳುಹಿಸಿದೆ. ಆ ಹಸುವು ಆಗಷ್ಟೇ ಕರುವಿಗೆ ಜನ್ಮ ನೀಡಿತ್ತು ಮತ್ತು ಹಸಿವಿನಿಂದ ಬಳಲುತ್ತಿದ್ದ ಕಾರಣ ಅಲ್ಲೇ ಮೂರ್ಛೆ ಬಿದ್ದು ಬಿದ್ದಿತು ಮತ್ತು ಆ ದಿನ ಅದು ತನ್ನ ಕರುವಿಗೆ ಹಾಲು ಕುಡಿಸಲು ಸಾಧ್ಯವಾಗಲಿಲ್ಲ. ಆದ್ದರಿಂದ ಈ ಹಸುವು ನಿನಗೆ ಶಾಪ ನೀಡಿತು. ಈ ಹಸುವಿನ ಶಾಪದಿಂದ ನಿನ್ನ ಈ ದುರವಸ್ಥೆ ಉಂಟಾಗಿದೆ. ಆ ಹಸುವಿನ ಶಾಪದಿಂದ ನಿನಗೆ ಈ ಜನ್ಮದಲ್ಲಿ ಮಕ್ಕಳಾಗುತ್ತಿಲ್ಲ. ವಸಿಷ್ಠರ ಮಾತನ್ನು ಕೇಳಿ ಶ್ಯಾಮಶರ್ಮನಿಗೆ ಬಹಳ ದುಃಖವಾಯಿತು ಮತ್ತು ಅವನು ತನ್ನನ್ನು ತಾನೇ ನಿಂದಿಸುತ್ತಾ ಹೇಳತೊಡಗಿದನು, ಛೇ, ನಾನು ಏನು ಮಾಡಿದೆ? ಒಂದು ಬಡ ದುಃಖಿ ಗೋಮಾತೆಯ ಸೇವೆ ಮಾಡಲಿಲ್ಲ. ನಾನು ಬಹಳ ದೊಡ್ಡ ಅಪರಾಧ ಮಾಡಿದ್ದೇನೆ ಮತ್ತು ಅದರ ಶಿಕ್ಷೆಯನ್ನು ನಾನು ಅನುಭವಿಸುತ್ತಿದ್ದೇನೆ. ಶ್ಯಾಮಶರ್ಮ ವಸಿಷ್ಠರಿಗೆ ಹೇಳುತ್ತಾನೆ, ಹೇ ಮುನಿವರ, ನನಗೆ ಬಹಳ ದೊಡ್ಡ ಅಪರಾಧವಾಗಿದೆ. ಈಗ ನಾನು ಈ ಪಾಪಕ್ಕೆ ಪ್ರಾಯಶ್ಚಿತ್ತ ಮಾಡಿಕೊಳ್ಳುವುದು ಹೇಗೆ? ದಯವಿಟ್ಟು ನನಗೆ ಮಾರ್ಗದರ್ಶನ ನೀಡಿ. ನಾನು ಮಾಡಿದ ಪಾಪದಿಂದ ಮುಕ್ತಿ ಪಡೆಯಲು ಖಂಡಿತವಾಗಿಯೂ ಒಂದು ಉಪಾಯವಿರುತ್ತದೆ. ನಾನು ನನ್ನ ಎಲ್ಲವನ್ನೂ ನೀಡಿ ಆ ಪಾಪಕ್ಕೆ ಪ್ರಾಯಶ್ಚಿತ್ತ ಮಾಡುತ್ತೇನೆ. ದಯವಿಟ್ಟು ಯಾವುದೇ ಉಪಾಯವನ್ನು ತಿಳಿಸಿ. ನನಗೆ ಹೇಗೆ ಮಕ್ಕಳಾಗಬಹುದು? ಏಕೆಂದರೆ ಶಾಸ್ತ್ರಗಳು ಹೇಳುತ್ತವೆ, ಪುತ್ರನಿಲ್ಲದೆ ಮನುಷ್ಯನಿಗೆ ಉದ್ಧಾರವಿಲ್ಲ. ಆಗ ಮುನಿ ವಸಿಷ್ಠರು ಹೇಳುತ್ತಾರೆ, ಹೇ ವತ್ಸ, ಈ ಪಾಪಕ್ಕೆ ಒಂದೇ ಉಪಾಯವಿದೆ. ನೀನು ಪುತ್ರ ಪ್ರಾಪ್ತಿಗಾಗಿ ಪುತ್ರಕಾಮೇಷ್ಟಿ ಯಾಗವನ್ನು ಮಾಡು. ಈ ಯಾಗದ ಫಲವಾಗಿ ನಿನಗೆ ಸಂತಾನ ಪ್ರಾಪ್ತಿಯಾಗುತ್ತದೆ. ಈ ಯಾಗವನ್ನು ನೆರವೇರಿಸಿ ನೀನು ಬ್ರಾಹ್ಮಣರಿಗೆ ಭೋಜನ ಮಾಡಿಸು, ವಸ್ತ್ರ ಮತ್ತು ಹಸುವನ್ನು ದಾನ ಮಾಡು. ಆಗ ನಿನಗೆ ಈ ಪಾಪದಿಂದ ಮುಕ್ತಿ ಸಿಗುತ್ತದೆ. ಆಗ ಶ್ಯಾಮಶರ್ಮ ವಸಿಷ್ಠರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಾ ಹೇಳುತ್ತಾನೆ, ಹೇ ಮುನಿವರ, ನಿಮಗೆ ಕೋಟಿ ಕೋಟಿ ಧನ್ಯವಾದಗಳು. ನಾನು ನೀವು ಹೇಳಿದಂತೆ ಖಂಡಿತವಾಗಿಯೂ ಪುತ್ರಕಾಮೇಷ್ಟಿ ಯಾಗವನ್ನು ಮಾಡುತ್ತೇನೆ ಮತ್ತು ಬ್ರಾಹ್ಮಣರಿಗೆ ಹಸುಗಳನ್ನು ದಾನ ಮಾಡುತ್ತೇನೆ. ಇಷ್ಟು ಹೇಳಿ ಶ್ಯಾಮ ಶರ್ಮಾ ತಕ್ಷಣ ತನ್ನ ಮನೆಗೆ ಹಿಂತಿರುಗುತ್ತಾನೆ ಮತ್ತು ತನ್ನ ಹೆಂಡತಿಗೆ ಎಲ್ಲ ವಿಷಯವನ್ನು ತಿಳಿಸುತ್ತಾನೆ. ನಂತರ ಅವರಿಬ್ಬರೂ ಪುತ್ರಕಾಮೇಷ್ಟಿ ಯಾಗಕ್ಕೆ ತಯಾರಿ ನಡೆಸುತ್ತಾರೆ. ಅನೇಕ ಮುನಿಗಳನ್ನು ಆಹ್ವಾನಿಸಿ ಶ್ಯಾಮ ಶರ್ಮಾ ಪುತ್ರಕಾಮೇಷ್ಟಿ ಯಾಗವನ್ನು ನೆರವೇರಿಸುತ್ತಾನೆ ಮತ್ತು ಆ ಮುನಿಗಳು ಹಾಗೂ ಬ್ರಾಹ್ಮಣರಿಗೆ ಹಸುಗಳನ್ನು ದಾನ ಮಾಡುತ್ತಾನೆ. ಯಾಗವು ಸಂಪೂರ್ಣಗೊಂಡ ನಂತರ ಯಾಗದ ಅಗ್ನಿಯಿಂದ ಅಗ್ನಿದೇವನು ಪ್ರತ್ಯಕ್ಷನಾಗುತ್ತಾನೆ ಮತ್ತು ಆ ಶ್ಯಾಮಶರ್ಮನಿಗೆ ಹೇಳುತ್ತಾನೆ, ಶ್ಯಾಮಶರ್ಮ, ಇಂದು ನಿನ್ನ ಯಾಗವು ಯಶಸ್ವಿಯಾಗಿದೆ. ನೀನು ಪುತ್ರ ಪ್ರಾಪ್ತಿಗಾಗಿ ಈ ಯಾಗವನ್ನು ಮಾಡಿದ್ದರಿಂದ ನನ್ನ ಕೃಪೆಯಿಂದ ನಿನಗೆ ಒಬ್ಬ ಪುತ್ರನು ಪ್ರಾಪ್ತಿಯಾಗುತ್ತಾನೆ. ಆದರೆ ನಿನ್ನ ಪುತ್ರನ ಆಯುಷ್ಯ ಕೇವಲ ಹದಿನೆಂಟು ವರ್ಷಗಳು ಮಾತ್ರ ಮತ್ತು ಹದಿನೆಂಟು ವರ್ಷಗಳು ಮುಗಿದ ನಂತರ ನಿನ್ನ ಪುತ್ರನು ಮರಣ ಹೊಂದುತ್ತಾನೆ. ಇಷ್ಟು ಹೇಳಿ ಅಗ್ನಿದೇವನು ಅಂತರ್ಧಾನನಾಗುತ್ತಾನೆ. ಪುತ್ರಕಾಮೇಷ್ಟಿ ಯಾಗವನ್ನು ಮಾಡಿ ಮತ್ತು ಅಗ್ನಿದೇವನಿಂದ ಪುತ್ರನ ವರವನ್ನು ಪಡೆದು ಶ್ಯಾಮಶರ್ಮ ಬಹಳ ಸಂತೋಷಪಟ್ಟನು. ಆದರೆ ಅವನಿಗೆ ಬಹಳ ದುಡಕವೂ ಆಯಿತು. ಶ್ಯಾಮಶರ್ಮ ಯೋಚಿಸಿದನು, ಮಕ್ಕಳಿಲ್ಲದಿರುವುದಕ್ಕಿಂತ ಕಡಿಮೆ ಆಯಸ್ಸಿನ ಮಗನಾದರೂ ಪರವಾಗಿಲ್ಲ. ನಂತರ ಅವನು ಮೊದಲಿನಂತೆ ತನ್ನ ಕೆಲಸದಲ್ಲಿ ತೊಡಗಿದನು. ಕೆಲವು ದಿನಗಳ ನಂತರ ಅವನ ಹೆಂಡತಿಯು ಗರ್ಭಿಣಿಯಾದಳು. ಶ್ಯಾಮಶರ್ಮ ಮಗನ ಜನನದ ಮೊದಲು ಮಾಡಬೇಕಾದ ಎಲ್ಲಾ ಸಂಸ್ಕಾರಗಳನ್ನು ಮಾಡಿದನು ಮತ್ತು ನಂತರ ಅವನಿಗೆ ಅತ್ಯಂತ ಸುಂದರವಾದ ಮಗನು ಜನಿಸಿದನು. ಆ ಬಾಲಕ ಬೆಳೆದನು, ತೇಜಸ್ವಿಯಾಗಿ ಕಾಣುತ್ತಿದ್ದನು. ಶ್ಯಾಮಶರ್ಮ ಮಗನ ಜನನದ ನಂತರ ಮಾಡಬೇಕಾದ ಎಲ್ಲಾ ಸಂಸ್ಕಾರಗಳನ್ನು ಮಾಡಿದನು ಮತ್ತು ಮಗನಿಗೆ ಗುರುಕುಲದಲ್ಲಿ ಶಿಕ್ಷಣವನ್ನು ನೀಡಿದನು. ಶ್ಯಾಮಶರ್ಮನ ಮಗನು ಬೆಳೆಯುತ್ತಿದ್ದಂತೆ ಶ್ಯಾಮಶರ್ಮನಿಗೆ ಬಹಳ ಚಿಂತೆ ಕಾಡಲು ಪ್ರಾರಂಭಿಸಿತು. ನಂತರ ಅವನ ಮಗನಿಗೆ ಹದಿನಾರು ವರ್ಷ ವಯಸ್ಸಾದಾಗ ಶ್ಯಾಮಶರ್ಮನ ಹೆಂಡತಿಯು ಅವನಿಗೆ ಹೇಳಿದಳು, ಈಗ ನಾವು ನಮ್ಮ ಮಗನಿಗೆ ಮದುವೆ ಮಾಡಬೇಕು. ನಮ್ಮ ಮಗ ಈಗ ಮದುವೆಯಾಗುವ ವಯಸ್ಸಿಗೆ ಬಂದಿದ್ದಾನೆ. ಶ್ಯಾಮಶರ್ಮ ಹೇಳಿದನು, ಹೇ ಪ್ರಿಯೆ, ವಿಧಿಯ ನಿಯಮದ ಪ್ರಕಾರ ನಮ್ಮ ಮಗನ ಆಯುಷ್ಯ ಕೇವಲ ಹದಿನೆಂಟು ವರ್ಷಗಳು ಮಾತ್ರ. ಹದಿನೆಂಟು ವರ್ಷಗಳ ನಂತರ ನಮ್ಮ ಮಗನು ಮರಣ ಹೊಂದುತ್ತಾನೆ. ಆದ್ದರಿಂದ ನಾವು ಅವನಿಗೆ ಮದುವೆ ಮಾಡಿ ಯಾವುದೇ ಕನ್ಯೆಯ ಜೀವನವನ್ನು ಹಾಳು ಮಾಡಬಾರದು. ಅವಳು ಎರಡು ವರ್ಷಗಳ ನಂತರ ವಿಧವೆಯಾಗುತ್ತಾಳೆ. ನಂತರ ಅವಳು ಜೀವನದಲ್ಲಿ ಅನೇಕ ಕಷ್ಟಗಳನ್ನು ಅನುಭವಿಸಬೇಕಾಗುತ್ತದೆ. ಆದರೆ ಶ್ಯಾಮಶರ್ಮನ ಹೆಂಡತಿ ಒಪ್ಪಲಿಲ್ಲ. ಅವಳು ತನ್ನ ಮಗನ ಮದುವೆಯನ್ನು ನೋಡಲು ಬಯಸಿದ್ದಳು. ಶ್ಯಾಮಶರ್ಮನ ಹೆಂಡತಿ ಹೇಳುತ್ತಾಳೆ, ಹೇ ನಾಥ, ಏನೇ ಆಗಲಿ ನಾನು ನನ್ನ ಮಗನನ್ನು ಅವಿವಾಹಿತನಾಗಿ ಸಾಯುವುದನ್ನು ನೋಡಲು ಸಾಧ್ಯವಿಲ್ಲ. ನಮ್ಮಲ್ಲಿ ಯಾವ ವಸ್ತುವಿನ ಕೊರತೆಯಿದೆ? ನಮ್ಮ ಸೊಸೆ ಈ ಆಸ್ತಿಯನ್ನು ಪಡೆದು ಸುಖವಾಗಿ ಬದುಕಬಹುದು. ಆದ್ದರಿಂದ ಈಗ ನೀವು ಹಿಂಜರಿಯಬೇಡಿ ಮತ್ತು ನಮ್ಮ ಮಗನಿಗೆ ಸುಂದರವಾದ ಹುಡುಗಿಯನ್ನು ಹುಡುಕಿ. ತನ್ನ ಹೆಂಡತಿಯ ಮನಸ್ಸಿನ ಮುಂದೆ ಶ್ಯಾಮಶರ್ಮನ ಮಾತು ನಡೆಯಲಿಲ್ಲ ಮತ್ತು ನಂತರ ಅವನು ಮಗನ ಮದುವೆಗೆ ಒಪ್ಪಿಕೊಂಡನು. ನಂತರ ಅವನು ಹತ್ತಿರದ ನಗರದಲ್ಲಿ ವಾಸಿಸುತ್ತಿದ್ದ ಒಬ್ಬ ಬಡ ವೈಶ್ಯನ ಮಗಳೊಂದಿಗೆ ತನ್ನ ಮಗನ ವಿವಾಹವನ್ನು ನೆರವೇರಿಸಿದನು. ಶ್ಯಾಮಶರ್ಮನ ಸೊಸೆಯ ಹೆಸರು ಸುಭದ್ರಾ. ಅವಳು ಅತ್ಯಂತ ಗುಣವಂತೆ, ಚಾರಿತ್ರ್ಯವಂತೆ ಮತ್ತು ಪತಿವ್ರತಾ ಸ್ತ್ರೀಯಾಗಿದ್ದಳು. ಅವಳು ತನ್ನ ಪತಿಯ ಮರಣದ ವಿಷಯವನ್ನು ತಿಳಿದಿರಲಿಲ್ಲ.
ಸುಭದ್ರಾ ಪ್ರತಿನಿತ್ಯ ತನ್ನ ಅತ್ತೆ ಮಾವ ಮತ್ತು ತನ್ನ ಪತಿಯ ಸೇವೆ ಮಾಡಲು ಪ್ರಾರಂಭಿಸಿದಳು. ಅವಳು ಎಲ್ಲರೊಂದಿಗೆ ಬಹಳ ಪ್ರೀತಿಯಿಂದ ಇರುತ್ತಿದ್ದಳು ಮತ್ತು ಎಂದಿಗೂ ಯಾರ ಆಜ್ಞೆಯನ್ನು ಉಲ್ಲಂಘಿಸುತ್ತಿರಲಿಲ್ಲ. ಅವಳು ತನ್ನ ಮಧುರವಾದ ಮಾತು ಮತ್ತು ಕಾರ್ಯದಕ್ಷತೆಯಿಂದ ಎಲ್ಲರ ಮನಸ್ಸನ್ನು ಗೆದ್ದಳು. ಈ ರೀತಿ ಎರಡು ವರ್ಷಗಳು ಕಳೆದು ಹೋದವು ಮತ್ತು ನಂತರ ಶ್ಯಾಮಶರ್ಮನ ಮಗನು ಮರಣ ಹೊಂದುವ ಸಮಯ ಸಮೀಪಿಸಿತು. ಶ್ಯಾಮಶರ್ಮನಿಗೆ ಬಹಳ ಭಯವಾಗತೊಡಗಿತು. ಒಂದು ದಿನ ಅವನು ತನ್ನ ಸೊಸೆಯನ್ನು ಕರೆದು ಅವಳನ್ನು ಕ್ಷಮಿಸುವಂತೆ ಕೇಳುತ್ತಾ ಹೇಳಿದನು, ಹೇ ಸೊಸೆ, ನೀನು ನನ್ನನ್ನು ಕ್ಷಮಿಸಿಬಿಡು, ನಾನು ನಿನಗೆ ಬಹಳ ಅನ್ಯಾಯ ಮಾಡಿದ್ದೇನೆ. ಸುಭದ್ರಾ ಹೇಳಿದಳು, ಹೇ ಮಾವ, ನೀವು ಹಾಗೆ ಏಕೆ ಹೇಳುತ್ತಿದ್ದೀರಿ? ನೀವು ನನ್ನನ್ನು ಕ್ಷಮಿಸುವಂತೆ ಕೇಳಬೇಡಿ. ನಾನು ನಿಮಗಿಂತ ಚಿಕ್ಕವಳು, ನಿಮ್ಮ ಮಗಳಿದ್ದಂತೆ. ದಯವಿಟ್ಟು ಹಿಂಜರಿಯದೆ ನಿಮ್ಮ ಮನಸ್ಸಿನಲ್ಲಿರುವ ವಿಷಯವನ್ನು ಹೇಳಿ. ನಾನು ನಿಮ್ಮ ಆಜ್ಞೆಯನ್ನು ಖಂಡಿತವಾಗಿಯೂ ಪಾಲಿಸುತ್ತೇನೆ. ನಂತರ ಶ್ಯಾಮಶರ್ಮ ಹೇಳಲು ಪ್ರಾರಂಭಿಸಿದನು, ಹೇ ಪುತ್ರಿ, ನೀನು ಕಲ್ಯಾಣಿ, ನೀನು ಮಹಾನ್ ಪತಿವ್ರತೆ. ಆದರೆ ನನ್ನ ಮಗನೊಂದಿಗೆ ನಿನ್ನ ವಿವಾಹವಾಗುವ ಮೊದಲು ನಾನು ನಿನ್ನಿಂದ ಒಂದು ವಿಷಯವನ್ನು ಮರೆಮಾಚಿದ್ದೆ. ನಮಗೆ ಪುತ್ರಕಾಮೇಷ್ಟಿ ಯಾಗವನ್ನು ಮಾಡಿದ ನಂತರ ಪುತ್ರನು ಪ್ರಾಪ್ತಿಯಾದನು ಮತ್ತು ಅಗ್ನಿದೇವನು ನಮಗೆ ಹೀಗೆ ಹೇಳಿ ಪುತ್ರ ಪ್ರಾಪ್ತಿಯ ಆಶೀರ್ವಾದವನ್ನು ನೀಡಿದ್ದನು. ನಮ್ಮ ಮಗನ ಆಯುಷ್ಯ ಕೇವಲ ಹದಿನೆಂಟು ವರ್ಷಗಳು ಮಾತ್ರ. ಹದಿನೆಂಟು ವರ್ಷಗಳ ನಂತರ ನಮ್ಮ ಮಗನು ಮರಣ ಹೊಂದುತ್ತಾನೆ. ತನ್ನ ಮಾವನ ಮಾತನ್ನು ಕೇಳಿ ಸುಭದ್ರಾ ಹೇಳಿದಳು, ಹೇ ಮಾವ, ಇಷ್ಟೇ ವಿಷಯವೇ, ನೀವು ಚಿಂತಿಸಬೇಡಿ, ನಾನು ನಿಮಗೆ ವಚನ ನೀಡುತ್ತೇನೆ. ನಿಮ್ಮ ಸೊಸೆಯಾದ ನಾನು ಎಂದಿಗೂ ವಿಧವೆಯಾಗುವುದಿಲ್ಲ. ನಿಮ್ಮ ಮಗನ ಪ್ರಾಣವನ್ನು ನಾನು ರಕ್ಷಿಸುತ್ತೇನೆ. ನೀವು ನನಗೆ ಒಂದು ದೀಪ, ನೀರಿನ ಮಡಕೆ ಮತ್ತು ಒಂದು ಹಸುವನ್ನು ತಂದುಕೊಡಿ. ನನ್ನ ಪತಿಯ ಪ್ರಾಣವನ್ನು ಇವುಗಳಿಂದಲೇ ರಕ್ಷಿಸುತ್ತೇನೆ. ಸುಭದ್ರೆಯ ಮಾತನ್ನು ಕೇಳಿ ಶ್ಯಾಮಶರ್ಮನಿಗೆ ಬಹಳ ಸಂತೋಷವಾಯಿತು ಮತ್ತು ಅವನು ಹೇಳಿದನು, ಸೊಸೆ, ನಿನ್ನ ಇಚ್ಛೆಯಂತೆ ನಾನು ನಿನಗೆ ಆ ಎಲ್ಲಾ ವಸ್ತುಗಳನ್ನು ತಂದುಕೊಡುತ್ತೇನೆ. ಇಷ್ಟು ಹೇಳಿ ಶ್ಯಾಮಶರ್ಮ ತನ್ನ ಸೊಸೆಗೆ ಆ ಮೂರು ವಸ್ತುಗಳನ್ನು ತಂದುಕೊಟ್ಟನು. ನಂತರ ಆ ದಿನ ಸಮೀಪಿಸಿತು. ಯಾವ ದಿನ ಸುಭದ್ರೆಯ ಪತಿ ಮರಣ ಹೊಂದಬೇಕಿತ್ತೋ ಆ ದಿನ ಸುಭದ್ರ ಬೆಳಿಗ್ಗೆ ಎದ್ದ ತಕ್ಷಣ ತುಳಸಿಗೆ ನೀರು ಹಾಕಿದಳು ಮತ್ತು ಅದನ್ನು ನಮಸ್ಕರಿಸುತ್ತಾ ತುಳಸಿ ಗಿಡಕ್ಕೆ ಒಂದು ಸೆರಗನ್ನು ಕಟ್ಟಿದಳು ಮತ್ತು ತುಳಸಿ ಮಾತೆಗೆ ಪ್ರಾರ್ಥಿಸಿದಳು, ಹೇ ತುಳಸಿ ಮಾತೆ, ನಾನು ನಿಮಗೆ ಈ ಸೆರಗನ್ನು ಅರ್ಪಿಸುತ್ತಿದ್ದೇನೆ, ದಯವಿಟ್ಟು ಈಗ ನೀವೇ ನನ್ನ ಮಾಂಗಲ್ಯವನ್ನು ರಕ್ಷಿಸಿ. ನಂತರ ಬೆಳಿಗ್ಗೆ ಯಮರಾಜನ ಒಬ್ಬ ದೂತ ಶ್ಯಾಮ ಶರ್ಮನ ಮಗನ ಪ್ರಾಣವನ್ನು ತೆಗೆದುಕೊಳ್ಳಲು ಅವನ ಮನೆಗೆ ಬಂದನು. ಅವನು ಮನೆಯೊಳಗೆ ಪ್ರವೇಶಿಸುತ್ತಿದ್ದಂತೆ ತುಳಸಿ ಗಿಡವು ಅವನನ್ನು ತಡೆದು ಹೇಳಿತು, ಹೇ ಯಮದೂತ, ಈ ಮನೆಯಲ್ಲಿ ವಾಸಿಸುವ ಸ್ತ್ರೀಯು ನನಗೆ ಸೆರಗನ್ನು ಅರ್ಪಿಸಿದ್ದಾಳೆ ಮತ್ತು ಆದ್ದರಿಂದ ಈಗ ಅವಳ ಮಾಂಗಲ್ಯವನ್ನು ನಾನು ರಕ್ಷಿಸುತ್ತಿದ್ದೇನೆ. ನೀನು ಈ ಮನೆಯೊಳಗೆ ಪ್ರವೇಶಿಸಲು ಸಾಧ್ಯವಿಲ್ಲ. ಇಷ್ಟು ಹೇಳಿ ತುಳಸಿಯು ಯಮರಾಜನ ಆ ದೂತನನ್ನು ಮನೆಗೆ ಹೋಗದಂತೆ ತಡೆದಳು. ಆ ದೂತನು ಬೇಸರಗೊಂಡು ಸುಭದ್ರೆಯ ಪತಿಯ ಪ್ರಾಣವನ್ನು ತೆಗೆದುಕೊಳ್ಳದೆ ಯಮಪುರಿಗೆ ಹಿಂತಿರುಗಿದನು. ಯಮಪುರಿಗೆ ಹೋಗಿ ಅವನು ಯಮರಾಜನಿಗೆ ಹೇಳಿದನು, ಹೇ ಧರ್ಮರಾಜ, ನಾನು ಭೂಲೋಕದಲ್ಲಿ ಒಬ್ಬ ಪುರುಷನ ಪ್ರಾಣವನ್ನು ತೆಗೆದುಕೊಳ್ಳಲು ಹೋಗಿದ್ದೆ.
ಆದರೆ ತುಳಸಿ ಗಿಡವು ನನ್ನ ದಾರಿಯನ್ನು ತಡೆದಿತು. ಆ ತುಳಸಿ ಗಿಡದಿಂದ ನಾನು ಮನೆಗೆ ಪ್ರವೇಶಿಸಲು ಸಾಧ್ಯವಾಗುತ್ತಿಲ್ಲ. ಈ ಮಾತಿಗೆ ಯಮರಾಜನಿಗೆ ಬಹಳ ಕೋಪ ಬಂದಿತು. ನಂತರ ಅವನು ಇತರ ಇಬ್ಬರು ದೂತರನ್ನು ಕರೆದು ಹೇಳಿದನು, ನೀವು ಈಗ ಸಂಜೆ ಸುಭದ್ರೆಯ ಮನೆಗೆ ಹೋಗಿ ತುಳಸಿ ಗಿಡ ಮಲಗಿರುವಾಗ ನೀವು ಅವಳ ಪತಿಯ ಪ್ರಾಣವನ್ನು ತೆಗೆದುಕೊಂಡು ಯಮಲೋಕಕ್ಕೆ ಬನ್ನಿ. ನಂತರ ಸಂಜೆ ಯಮರಾಜನ ಇಬ್ಬರು ದೂತರು ಸುಭದ್ರೆಯ ಮನೆಯ ಕಡೆಗೆ ಹೊರಟರು. ಸುಭದ್ರ ಸಂಜೆಯಾಗುತ್ತಿದ್ದಂತೆ ತುಳಸಿ ಬಳಿ ಒಂದು ದೀಪವನ್ನು ಬೆಳಗಿಸಿದಳು ಮತ್ತು ಅದಕ್ಕೆ ಪ್ರಾರ್ಥಿಸಿದಳು, ಹೇ ದೀಪ, ಈಗ ನೀನೇ ನನ್ನ ಪತಿಯ ಪ್ರಾಣವನ್ನು ರಕ್ಷಿಸು. ಈ ದೂತರು ನನ್ನ ಪತಿಯ ಪ್ರಾಣವನ್ನು ತೆಗೆದುಕೊಳ್ಳಲು ಬರುತ್ತಿದ್ದಾರೆ. ನಂತರ ಸಂಜೆಯಾಯಿತು. ತುಳಸಿ ಗಿಡ ಮಲಗಿತು ಮತ್ತು ಯಮರಾಜನ ಇಬ್ಬರು ದೂತರು ಸುಭದ್ರೆಯ ಮನೆಯ ಮುಂದೆ ಬಂದು ನಿಂತರು ಮತ್ತು ಯೋಚಿಸಿದರು, ಈಗ ಈ ಮನುಷ್ಯನ ಪ್ರಾಣವನ್ನು ತೆಗೆದುಕೊಂಡು ನಾವು ಯಮಪುರಿಗೆ ಹಿಂತಿರುಗುತ್ತೇವೆ. ಯಮದೂತರು ಸುಭದ್ರೆಯ ಮನೆಗೆ ಪ್ರವೇಶಿಸುತ್ತಿದ್ದಂತೆ ತುಳಸಿ ಬಳಿ ಹಚ್ಚಿದ ದೀಪವು ಅವರ ದಾರಿಯನ್ನು ತಡೆದು ಹೇಳಿತು, ಹೇ ದೂತರೇ, ನೀವು ಈಗ ಈ ಸುಭದ್ರೆಯ ಪತಿಯ ಪ್ರಾಣವನ್ನು ತೆಗೆದುಕೊಂಡು ಹೋಗಲು ಸಾಧ್ಯವಿಲ್ಲ. ಆ ಸ್ತ್ರೀಯು ನನ್ನನ್ನು ಬೆಳಗಿಸಿ ತನ್ನ ಪತಿಯ ಪ್ರಾಣವನ್ನು ರಕ್ಷಿಸಲು ಪ್ರಾರ್ಥಿಸಿದ್ದಾಳೆ. ಆದ್ದರಿಂದ ಈಗ ನಾನು ಅವಳ ಪತಿಯ ಪ್ರಾಣವನ್ನು ರಕ್ಷಿಸುತ್ತಿದ್ದೇನೆ. ಆದ್ದರಿಂದ ನೀವು ಇಂದು ಅವಳ ಪತಿಯ ಪ್ರಾಣವನ್ನು ತೆಗೆದುಕೊಳ್ಳಲು ಸಾಧ್ಯವಿಲ್ಲ. ನೀವು ಇಲ್ಲಿಂದಲೇ ಹಿಂತಿರುಗಿ, ಇಲ್ಲದಿದ್ದರೆ ನಾನು ಎಲ್ಲವನ್ನೂ ಸುಟ್ಟು ಭಸ್ಮ ಮಾಡುತ್ತೇನೆ ಮತ್ತು ನನ್ನ ಅಗ್ನಿಯಲ್ಲಿ ನೀವಿಬ್ಬರೂ ಸುಟ್ಟು ಭಸ್ಮವಾಗುತ್ತೀರಿ. ಆ ದೀಪದ ಮಾತನ್ನು ಕೇಳಿ ಯಮರಾಜನ ಇಬ್ಬರು ದೂತರು ಅತ್ಯಂತ ಭಯಭೀತರಾದರು ಮತ್ತು ಮತ್ತೆ ಹಿಂತಿರುಗಿ ಯಮರಾಜನ ಬಳಿಗೆ ಹೋದರು. ಅಲ್ಲಿಗೆ ಹೋಗಿ ಅವರು ಯಮರಾಜನಿಗೆ ಎಲ್ಲ ವಿಷಯವನ್ನು ತಿಳಿಸುತ್ತಾ ಹೇಳಿದರು, ಹೇ ಯಮರಾಜ, ನಿಮ್ಮ ಆಜ್ಞೆಯನ್ನು ಪಾಲಿಸುತ್ತಾ ನಾವಿಬ್ಬರೂ ಸಂಜೆಯ ಸಮಯದಲ್ಲಿ ಆ ಪುರುಷನ ಪ್ರಾಣವನ್ನು ತೆಗೆದುಕೊಳ್ಳಲು ಹೋದೆವು. ಆದರೆ ತುಳಸಿ ಬಳಿ ಹಚ್ಚಿದ ದೀಪವು ನಮ್ಮ ದಾರಿಯನ್ನು ತಡೆದಿತು. ಆದ್ದರಿಂದ ನಾವು ಖಾಲಿ ಕೈಯಿಂದ ಹಿಂತಿರುಗಿದ್ದೇವೆ. ಇದನ್ನು ಕೇಳಿ ಯಮರಾಜನಿಗೆ ಬಹಳ ಕೋಪ ಬಂದಿತು. ನಂತರ ಅವನು ಇತರ ನಾಲ್ಕು ದೂತರನ್ನು ಕರೆದು ಹೇಳಿದನು, ನೀವು ಈಗ ಬೆಳಿಗ್ಗೆ ಆ ಸುಭದ್ರೆ ಎದ್ದೇಳುವ ಮೊದಲು ಹೋಗಿ ಮತ್ತು ಅವಳ ಪತಿಯ ಪ್ರಾಣವನ್ನು ತೆಗೆದುಕೊಂಡು ಬನ್ನಿ. ಯಮರಾಜನ ಆಜ್ಞೆಯನ್ನು ಪಡೆದು ದೂತರು ಬೆಳಿಗ್ಗೆ ಸುಭದ್ರೆಯ ಮನೆಯ ಕಡೆಗೆ ಹೋಗಲು ಪ್ರಾರಂಭಿಸಿದರು. ಆದರೆ ಇಲ್ಲಿ ಸುಭದ್ರ ರಾತ್ರಿಯೇ ಮನೆಯ ಬಾಗಿಲಿನ ಮುಂದೆ ನೀರಿನಿಂದ ತುಂಬಿದ ಕೊಡವನ್ನು ಇಟ್ಟು ಅದಕ್ಕೆ ಪ್ರಾರ್ಥಿಸಿದಳು, ನನ್ನ ಪತಿಯನ್ನು ರಕ್ಷಿಸಿ. ಯಮದೂತರು ನನ್ನ ಪತಿಯ ಪ್ರಾಣವನ್ನು ತೆಗೆದುಕೊಳ್ಳಲು ಬರುತ್ತಿದ್ದಾರೆ. ಈಗ ನೀವೇ ನನ್ನ ಮಾಂಗಲ್ಯವನ್ನು ರಕ್ಷಿಸಬಹುದು. ಇಷ್ಟು ಹೇಳಿ ಆ ಸುಭದ್ರ ಮಲಗಲು ಹೋದಳು. ಇಲ್ಲಿ ಯಮದೂತರು ಬೆಳಿಗ್ಗೆ ಸುಭದ್ರ ಎದ್ದೇಳುವ ಮೊದಲು ಅವಳ ಮನೆಗೆ ತಲುಪಿದರು. ಅವರು ಮನೆಯೊಳಗೆ ಪ್ರವೇಶಿಸುತ್ತಿದ್ದಂತೆ ಆ ಕೊಡದೊಳಗಿನ ನೀರು ಹೇಳಿತು, ನೀವು ನಿಲ್ಲಿ, ಈಗ ನೀವು ಈ ಮನೆಯೊಳಗೆ ಪ್ರವೇಶಿಸಲು ಸಾಧ್ಯವಿಲ್ಲ. ಈ ಮನೆ ಈಗ ನನ್ನ ರಕ್ಷಣೆಯಲ್ಲಿದೆ. ನಾನು ಸುಭದ್ರೆಯ ಪತಿಯ ಪ್ರಾಣವನ್ನು ನಿಮಗೆ ತೆಗೆದುಕೊಂಡು ಹೋಗಲು ಬಿಡುವುದಿಲ್ಲ. ನೀವು ಈ ಮನೆಯೊಳಗೆ ಪ್ರವೇಶಿಸಿದರೆ ನಾನು ನರಕದ ಅಗ್ನಿಯನ್ನು ನಂದಿಸುತ್ತೇನೆ, ಅದರಲ್ಲಿ ಇಡೀ ನರಕ ಲೋಕವು ಮುಳುಗಿ ಹೋಗುತ್ತದೆ. ಇದನ್ನು ಕೇಳಿ ಯಮರಾಜನ ಬಡ ದೂತರು ಗಾಬರಿಗೊಂಡು ಒಬ್ಬರನ್ನೊಬ್ಬರು ನೋಡಿಕೊಂಡು ಆ ಸ್ಥಳದಿಂದ ಓಡಿಹೋದರು. ಅವರೆಲ್ಲರೂ ಯಮದೂತರು ಯಮರಾಜನ ಬಳಿಗೆ ಹಿಂತಿರುಗಿ ಅವನಿಗೆ ಹೇಳಲು ಪ್ರಾರಂಭಿಸಿದರು, ಹೇ ಧರ್ಮರಾಜ, ನಿಮ್ಮ ಆಜ್ಞೆಯನ್ನು ಪಾಲಿಸಲು ನಾವೆಲ್ಲರೂ ಬೆಳಿಗ್ಗೆ ಸುಭದ್ರ ಎದ್ದೇಳುವ ಮೊದಲು ಅವಳ ಪತಿಯ ಪ್ರಾಣವನ್ನು ತೆಗೆದುಕೊಳ್ಳಲು ಹೋದೆವು. ಆದರೆ ಸುಭದ್ರೆಯ ಮನೆಯ ಹೊರಗೆ ಇಟ್ಟಿದ್ದ ನೀರಿನ ಕೊಡವು ನಮ್ಮ ದಾರಿಯನ್ನು ತಡೆದಿತು ಮತ್ತು ಈ ಕಾರಣದಿಂದ ನಾವು ಅವಳ ಮನೆಗೆ ಪ್ರವೇಶಿಸಲು ಸಾಧ್ಯವಾಗಲಿಲ್ಲ. ಈಗ ಯಮರಾಜನಿಗೆ ಬಹಳ ಕೋಪ ಬಂದಿತು. ಈ ಬಾರಿ ಅವನು ಎಂಟು ಯಮದೂತರನ್ನು ಕರೆದು ಹೇಳಿದನು, ಹೇ ಯಮದೂತರೇ, ಈಗ ತಕ್ಷಣ ಹೋಗಿ ಮತ್ತು ಬಲವಂತವಾಗಿ ಆ ಮನುಷ್ಯನ ಪ್ರಾಣವನ್ನು ಸೆಳೆದು ಯಮಲೋಕಕ್ಕೆ ಕರೆದುಕೊಂಡು ಬನ್ನಿ. ನಂತರ ಆ ಎಂಟು ಯಮದೂತರು ಯಮರಾಜನ ಆಜ್ಞೆಯನ್ನು ಪಾಲಿಸುತ್ತಾ ಭೂಲೋಕದಲ್ಲಿ ಸುಭದ್ರೆಯ ಮನೆಯ ಬಳಿಗೆ ಬರುತ್ತಾರೆ. ಆಗ ಅವರಿಗೆ ಸುಭದ್ರೆಯ ಮನೆಯ ಮುಂದೆ ಒಂದು ಹಸು ನಿಂತಿರುವುದು ಕಾಣಿಸುತ್ತದೆ. ಸುಭದ್ರ ಯಮದೂತರು ಬರುವ ಮೊದಲೇ ತನ್ನ ಮನೆಯ ಮುಂದೆ ಹಸುವನ್ನು ಕಟ್ಟಿ ಗೋಮಾತೆಗೆ ಬೇಡಿಕೊಂಡಿದ್ದಳು. ಹೇ ಗೋಮಾತೆ, ಇಂದು ಯಮದೂತರು ನನ್ನ ಪತಿಯ ಪ್ರಾಣವನ್ನು ತೆಗೆದುಕೊಳ್ಳಲು ಬರುತ್ತಿದ್ದಾರೆ. ಈಗ ನೀವೇ ನನ್ನ ಮಾಂಗಲ್ಯವನ್ನು ರಕ್ಷಿಸಬಹುದು. ಹೇ ಗೋಮಾತೆ, ನಾನು ನಿಮ್ಮ ಶರಣು ಬಂದಿದ್ದೇನೆ. ದಯವಿಟ್ಟು ನನ್ನನ್ನು ವಿಧವೆಯಾಗದಂತೆ ಕಾಪಾಡಿ. ಆ ಹಸುವು ಹೇಳಿತು, ಹೇ ಪುತ್ರಿ, ನೀನು ಚಿಂತಿಸಬೇಡ, ನಿನ್ನ ಪತಿಯ ಪ್ರಾಣವನ್ನು ನಾನು ಸ್ವತಃ ರಕ್ಷಿಸುತ್ತೇನೆ. ನಾನು ಇರುವಾಗ ಯಮದೂತರು ನಿನ್ನ ಮನೆಗೆ ಪ್ರವೇಶಿಸಲು ಸಾಧ್ಯವಿಲ್ಲ. ಆದ್ದರಿಂದ ನೀನು ಚಿಂತೆಯಿಂದ ಮುಕ್ತಳಾಗಿ ಮನೆಯಲ್ಲಿ ನಿನ್ನ ಪತಿಯ ಸೇವೆ ಮಾಡು. ನಂತರ ಆ ಯಮದೂತರು ಮನೆಯೊಳಗೆ ಪ್ರವೇಶಿಸಲು ಮುಂದಾದಾಗ ಆ ಹಸುವು ಅವರನ್ನು ತಡೆದು ಹೇಳುತ್ತದೆ, ಈ ಮನೆಗೆ ನೀವು ಪ್ರವೇಶಿಸಲು ಸಾಧ್ಯವಿಲ್ಲ. ಈ ಮನೆಯನ್ನು ನಾನು ರಕ್ಷಿಸುತ್ತಿದ್ದೇನೆ. ನಾನು ಇರುವಾಗ ಯಾರೂ ಈ ಮನೆಯೊಳಗೆ ಪ್ರವೇಶಿಸಲು ಸಾಧ್ಯವಿಲ್ಲ. ನೀವು ಮನೆಯೊಳಗೆ ಪ್ರವೇಶಿಸಲು ಪ್ರಯತ್ನಿಸಿದರೆ ನಾನು ನಿಮ್ಮೆಲ್ಲರಿಗೂ ಶಾಪ ನೀಡುತ್ತೇನೆ. ನೀವು ಈ ಮನೆಯೊಳಗೆ ಪ್ರವೇಶಿಸಬೇಕಾದರೆ ಮೊದಲು ನೀವು ನನ್ನ ಪ್ರಾಣವನ್ನು ತೆಗೆದುಕೊಳ್ಳಬೇಕು ಮತ್ತು ನೀವೆಲ್ಲರೂ ಗೋಹತ್ಯೆಯ ಪಾಪಕ್ಕೆ ಗುರಿಯಾಗುತ್ತೀರಿ. ಅದಕ್ಕೆ ಯಾವುದೇ ಪ್ರಾಯಶ್ಚಿತ್ತವಿಲ್ಲ. ಅಲ್ಲಿ ಉಪಸ್ಥಿತರಿದ್ದ ಎಲ್ಲಾ ಯಮದೂತರು ಹಸುವಿನಿಂದ ಶಾಪ ನೀಡುವ ಮಾತನ್ನು ಕೇಳಿ ಭಯಭೀತರಾದರು. ಹಸುವಿನಿಂದ ನೀಡಿದ ಶಾಪದಿಂದ ಯಾರೂ ಮುಕ್ತರಾಗಲು ಸಾಧ್ಯವಿಲ್ಲ ಮತ್ತು ಗೋಹತ್ಯೆಯು ಪ್ರಪಂಚದ ಅತ್ಯಂತ ಹೇಯವಾದ ಅಪರಾಧ ಮತ್ತು ಮಹಾಪಾಪ, ಅದಕ್ಕೆ ಯಾವುದೇ ಪ್ರಾಯಶ್ಚಿತ್ತವಿಲ್ಲ ಎಂದು ಅವರಿಗೆ ತಿಳಿದಿತ್ತು. ಆದ್ದರಿಂದ ಅವರೆಲ್ಲರೂ ಅಲ್ಲಿಂದ ಹಿಂತಿರುಗಿ ಯಮರಾಜನ ಬಳಿಗೆ ಹೋದರು. ಯಮಪುರಿಗೆ ಹೋಗಿ ಆ ಯಮದೂತರು ಯಮರಾಜನಿಗೆ ಎಲ್ಲ ವಿಷಯವನ್ನು ತಿಳಿಸುತ್ತಾ ಹೇಳಿದರು, ಹೇ ಧರ್ಮರಾಜ, ಸುಭದ್ರೆ ಮತ್ತು ಅವಳ ಪತಿಯ ಪ್ರಾಣವನ್ನು ಒಂದು ಹಸು ರಕ್ಷಿಸುತ್ತಿದೆ. ಆ ಹಸುವು ನಮಗೆ ಶಾಪ ನೀಡುವ ಬಗ್ಗೆ ಹೇಳಿತು. ಆದ್ದರಿಂದ ನಾವೆಲ್ಲರೂ ಭಯಭೀತರಾಗಿ ಹಿಂತಿರುಗಿದ್ದೇವೆ. ನಮಗೆ ಹಸುವನ್ನು ಎದುರಿಸುವ ಶಕ್ತಿಯಿಲ್ಲ. ಆ ಯಮದೂತರ ಮಾತನ್ನು ಕೇಳಿ ಯಮರಾಜನು ಕೋಪದಿಂದ ಕೆಂಡಾಮಂಡಲನಾದನು ಮತ್ತು ಸ್ವತಃ ಎಮ್ಮೆಯ ಮೇಲೆ ಕುಳಿತು ಭೂಲೋಕದ ಕಡೆಗೆ ಹೊರಟನು. ಯಮರಾಜನು ತನ್ನ ಎಮ್ಮೆಯ ಮೇಲೆ ಕುಳಿತು ಆ ಸುಭದ್ರೆಯ ಮನೆಯ ಬಳಿಗೆ ಬರುತ್ತಾನೆ. ಯಮರಾಜನನ್ನು ತನ್ನ ಮನೆಯ ಮುಂದೆ ನಿಂತಿರುವಂತೆ ನೋಡಿ ಸುಭದ್ರ ಭಯಭೀತಳಾಗುತ್ತಾಳೆ ಮತ್ತು ಬೇಗನೆ ಬಂದು ಯಮರಾಜನ ಪಾದಗಳನ್ನು ಸ್ಪರ್ಶಿಸಿ ಅವನಿಗೆ ನಮಸ್ಕರಿಸುತ್ತಾಳೆ ಮತ್ತು ಅವನನ್ನು ಸ್ತುತಿಸಲು ಪ್ರಾರಂಭಿಸುತ್ತಾಳೆ. ಹೇ ಯಮರಾಜ, ನೀವು ಮೂರು ಲೋಕಗಳ ಜೀವಿಗಳ ಮೇಲೆ ಕೃಪೆ ತೋರುವ ಮಹಾನ್ ದೇವರು. ಈ ಜಗತ್ತಿನ ಎಲ್ಲಾ ಜೀವಿಗಳ ಪಾಪ ಮತ್ತು ಪುಣ್ಯದ ಲೆಕ್ಕವನ್ನು ನೀವು ನಿಮ್ಮ ಬಳಿ ಇಟ್ಟುಕೊಳ್ಳುತ್ತೀರಿ. ಹೇ ನ್ಯಾಯದ ದೇವರು ಧರ್ಮರಾಜ, ನಾನು ಸತ್ಯ ಧರ್ಮವನ್ನು ಪಾಲಿಸುವ ಪತಿವ್ರತ ಸ್ತ್ರೀ.
ನಾನು ನಿಮಗೆ ನಮಸ್ಕರಿಸುತ್ತೇನೆ, ದಯವಿಟ್ಟು ನನಗೆ ಆಶೀರ್ವಾದ ನೀಡಿ. ಸುಭದ್ರೆಯ ಸ್ತುತಿಯಿಂದ ಯಮರಾಜನು ಅತ್ಯಂತ ಸಂತೋಷಗೊಳ್ಳುತ್ತಾನೆ ಮತ್ತು ಅರಿವಿಲ್ಲದೆ ಅವಳಿಗೆ ಸದಾ ಸುಮಂಗಲಿಯಾಗಿರು ಎಂದು ಆಶೀರ್ವಾದ ನೀಡುತ್ತಾನೆ. ನಂತರ ಯಮರಾಜನು ಸುಭದ್ರೆಯ ಪತಿಯ ಪ್ರಾಣವನ್ನು ತೆಗೆದುಕೊಳ್ಳಲು ಮುಂದಾದಾಗ ಸುಭದ್ರ ಹೇಳುತ್ತಾಳೆ, ಹೇ ಧರ್ಮರಾಜ, ನೀವು ಈಗ ತಾನೇ ನನಗೆ ಸದಾ ಸುಮಂಗಲಿಯಾಗಿರುವ ಆಶೀರ್ವಾದವನ್ನು ನೀಡಿದ್ದೀರಿ ಮತ್ತು ಈಗ ನೀವು ನನ್ನ ಪತಿಯ ಪ್ರಾಣವನ್ನು ತೆಗೆದುಕೊಳ್ಳಲು ಹೊರಟಿದ್ದೀರಿ. ಇದರಿಂದ ನಿಮ್ಮ ಆಶೀರ್ವಾದವು ಸುಳ್ಳಾಗುತ್ತದೆ. ಇದನ್ನು ಕೇಳಿ ಧರ್ಮರಾಜನು ನಿಲ್ಲುತ್ತಾನೆ ಮತ್ತು ಸುಭದ್ರೆಯ ಕಡೆಗೆ ನೋಡಿ ನಗುತ್ತಾನೆ. ಸುಭದ್ರೆಯ ನಿರ್ಮಲ ಹೃದಯ ಮತ್ತು ತನ್ನ ಪತಿಯ ಮೇಲಿನ ಸಮರ್ಪಣಾ ಭಾವವನ್ನು ನೋಡಿ ಯಮರಾಜನು ಅತ್ಯಂತ ಸಂತೋಷಗೊಳ್ಳುತ್ತಾನೆ. ಸುಭದ್ರೆಯ ಕಡೆಗೆ ನೋಡಿ ಯಮರಾಜನು ಹೇಳುತ್ತಾನೆ, ಹೇ ಪುತ್ರಿ, ಇಂದು ನೀನು ಸಾಕ್ಷಾತ್ ಮೃತ್ಯುವನ್ನೇ ಸೋಲಿಸಿದ್ದೀಯೆ. ನಾನು ನಿನ್ನ ಪತಿವ್ರತ ಧರ್ಮದಿಂದ ಅತ್ಯಂತ ಸಂತೋಷಗೊಂಡಿದ್ದೇನೆ. ಈಗ ನಾನು ನಿನ್ನ ಪತಿಯ ಪ್ರಾಣವನ್ನು ಬಿಡುತ್ತೇನೆ. ನಿನ್ನ ಯಾವುದೇ ಆಸೆ ಇದ್ದರೂ ನನ್ನಿಂದ ಕೇಳಿಕೊ. ಆಗ ಸುಭದ್ರ ಹೇಳಿದಳು, ಹೇ ಧರ್ಮರಾಜ, ನಾನು ನನ್ನ ಪತಿಗೆ ಒಂದು ನೂರು ವರ್ಷಗಳ ಆಯುಷ್ಯವನ್ನು ಬಯಸುತ್ತೇನೆ. ನನಗೆ ನನ್ನ ಪತಿಯೇ ಪರಮೇಶ್ವರ. ನಾನು ನನ್ನ ಪತಿಯನ್ನು ಬಿಟ್ಟು ಬದುಕಲು ಸಾಧ್ಯವಿಲ್ಲ. ಆದ್ದರಿಂದ ನೀವು ನನಗೆ ಇದೇ ವರವನ್ನು ನೀಡಿ. ಆಗ ಯಮರಾಜನು ಸಂತೋಷದಿಂದ ಹೇಳುತ್ತಾನೆ, ತಥಾಸ್ತು ಹೇ ಕಲ್ಯಾಣಿ, ಇಂದಿನಿಂದ ಯಾವ ಸ್ತ್ರೀಯು ತನ್ನ ಮನೆಯ ಮುಂದೆ ತುಳಸಿ ಗಿಡವನ್ನು ನೆಟ್ಟು ಸಂಜೆ ತುಳಸಿ ಬಳಿ ದೀಪವನ್ನು ಬೆಳಗಿಸುತ್ತಾಳೋ, ಯಾವ ಮನೆಯ ಮುಂದೆ ಹಸುವು ಕಟ್ಟಿರುತ್ತದೋ ಮತ್ತು ಯಾವ ಸ್ತ್ರೀಯು ತನ್ನ ಮನೆಯ ಮುಂದೆ ನೀರಿನ ಕೊಡವನ್ನು ಇಡುತ್ತಾಳೋ, ಆಕೆಯ ಮನೆಗೆ ನನ್ನ ದೂತರು ಎಂದಿಗೂ ಪ್ರವೇಶಿಸುವುದಿಲ್ಲ. ಇಷ್ಟು ಹೇಳಿ ಯಮರಾಜನು ಅಲ್ಲಿಂದ ಅಂತರ್ಧಾನನಾಗುತ್ತಾನೆ. ಭಗವಾನ್ ಶ್ರೀಕೃಷ್ಣನು ಹೇಳುತ್ತಾನೆ, ಹೇ ದೇವಿ, ಈ ರೀತಿಯಾಗಿ ಆ ಸುಭದ್ರೆಯು ತನ್ನ ಪತಿವ್ರತ ಧರ್ಮವನ್ನು ಪಾಲಿಸಿ ತನ್ನ ಪತಿಯ ಮೃತ್ಯುವನ್ನು ತಪ್ಪಿಸಿದಳು. ಆದ್ದರಿಂದ ಯಾವ ಸ್ತ್ರೀಯು ತನ್ನ ಮನೆಯ ಮುಂದೆ ತುಳಸಿ ಗಿಡವನ್ನು ನೆಟ್ಟು ಪ್ರತಿದಿನ ಸಂಜೆ ತುಳಸಿ ಬಳಿ ದೀಪವನ್ನು ಬೆಳಗಿಸುತ್ತಾಳೋ, ಆಕೆಯ ಮನೆಗೆ ಮೃತ್ಯು ಪ್ರವೇಶಿಸುವುದಿಲ್ಲ. ಯಾವ ಮನೆಯ ಮುಂದೆ ಹಸುವು ಕಟ್ಟಿರುತ್ತದೋ ಆ ಮನೆಯಲ್ಲಿ ಎಂದಿಗೂ ದುಃಖ ದಾರಿದ್ರ್ಯ ಬರುವುದಿಲ್ಲ. ಯಾವ ಸ್ತ್ರೀಯು ತನ್ನ ಮನೆಯ ಮುಂದೆ ನೀರಿನಿಂದ ತುಂಬಿದ ಕೊಡವನ್ನು ಇಡುತ್ತಾಳೋ ಆಕೆಯ ಮನೆಯಲ್ಲಿ ಎಂದಿಗೂ ಶೋಕವಿರುವುದಿಲ್ಲ. ಜೈ ಶ್ರೀ ಕೃಷ್ಣ. ಸ್ನೇಹಿತರೇ, ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಾಮೆಂಟ್ನಲ್ಲಿ ಜೈ ಶ್ರೀ ಕೃಷ್ಣ ಎಂದು ಖಂಡಿತವಾಗಿ ಬರೆಯಿರಿ ಮತ್ತು ಇಂತಹ ಇನ್ನೂ ಅನೇಕ ಕಥೆಗಳನ್ನು ಕೇಳಲು ನಮ್ಮ Katha Sala ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.